ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ. ನಿಮ್ಮಲ್ಲಿ ಹಲವರು ವಿನಂತಿಸಿರುವ ಹಾಗೆ ಇಂದಿನ ವಿಡಿಯೋ ವಿಷಯ ಏನೆಂದರೆ, ಗೆಜ್ಜೆವಸ್ತ್ರ ಮತ್ತು ಬತ್ತಿಗಳನ್ನು ತಯಾರಿಸಲು ಹತ್ತಿಯನ್ನು ಹೇಗೆ ಸ್ವಚ್ಛವಾಗಿ ಬಿಡಿಸುವುದು ಎಂಬುದನ್ನು ನಾನು ನಿಮಗೆ ತೋರಿಸುತ್ತೇನೆ. ನೀವು ಇಲ್ಲಿ ನೋಡುತ್ತಿರುವುದು ಹತ್ತಿ ಗಿಡದಿಂದ ಆರಿಸಿದ ಹತ್ತಿ ಉಂಡೆಗಳು. ಅವು ಒರಟಾಗಿ, ಕೊಳಕಾಗಿ ಮತ್ತು ಕೆಲಸಕ್ಕೆ ಬಾರದಂತೆ ಕಾಣಿಸಬಹುದು. ಆದರೆ ಚಿಂತಿಸಬೇಡಿ, ಅವುಗಳನ್ನು ಸ್ವಚ್ಛಗೊಳಿಸುವುದು ವಾಸ್ತವವಾಗಿ ತುಂಬಾ ಸರಳವಾಗಿದೆ. ಬನ್ನಿ ಪ್ರಾರಂಭಿಸೋಣ. ಒಂದು ಹತ್ತಿ ಉಂಡೆಯನ್ನು ತೆಗೆದುಕೊಳ್ಳಿ. ನೋಡಿ, ಅದು ಸ್ವಲ್ಪ ಗಟ್ಟಿಯಾಗಿ ಮತ್ತು ಗಲೀಜಾಗಿ ಕಾಣುತ್ತದೆ. ನಾವು ಅದನ್ನು ನಿಧಾನವಾಗಿ ಹಿಗ್ಗಿಸಲು ಪ್ರಾರಂಭಿಸೋಣ. ಹತ್ತಿಯನ್ನು ಬಿಡಿಸುವಾಗ ಅನಗತ್ಯ ಕೊಳಕು ಮತ್ತು ಧೂಳು ಉದುರಲು ಪ್ರಾರಂಭಿಸುವುದನ್ನು ನೀವು ಗಮನಿಸಬಹುದು. ಅದನ್ನು ತೆಗೆದು ಹಾಕುತ್ತಾ ಮುಂದುವರಿಸಿ. ಹತ್ತಿಯನ್ನು ಬಿಡಿಸುವಾಗ ಅದರ ನಾರುಗಳನ್ನು ಕತ್ತರಿಸದಂತೆ ನೋಡಿಕೊಳ್ಳಿ. ಬೀಜಕ್ಕೆ ಅಂಟಿಕೊಂಡಿರುವ ನಾರನ್ನು ನಿಧಾನವಾಗಿ ಬೇರ್ಪಡಿಸಿ ಬೀಜವನ್ನು ತೆಗೆದುಹಾಕಿ. ಈ ಹತ್ತಿ ಉಂಡೆ ಒಳಗೆ 6ರಿಂದ 7 ಬೀಜಗಳಿವೆ. ಪ್ರತಿಯೊಂದನ್ನು ನಿಧಾನವಾಗಿ ಬೇರ್ಪಡಿಸಿ. ನೀವು ಬಿಡಿಸುತ್ತಾ ಹೋದಂತೆ ಹತ್ತಿಯು ಮೃದು, ಬಿಳಿ ಮತ್ತು ಸ್ವಚ್ಛವಾಗುವುದನ್ನು ನೋಡಬಹುದು. ಹೌದು, ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಶುದ್ಧ ಹತ್ತಿ ಮತ್ತು ಹತ್ತಿಯ ಉಂಡೆಗಳ ನಡುವಿನ ವ್ಯತ್ಯಾಸವನ್ನು ನೋಡಿ ನಿಮಗೆ ಆಶ್ಚರ್ಯವಾಗಬಹುದು. ಈಗ ಅದನ್ನು ಸುತ್ತಲೂ ಮುಂದುವರಿಯೋಣ. ಸ್ವಚ್ಛವಾದ ಹತ್ತಿಯನ್ನು ತೆಗೆದುಕೊಂಡು ಅದನ್ನು ನಿಧಾನವಾಗಿ ಉದ್ದವಾಗಿ ಹಿಗ್ಗಿಸಿ. ಈಗ ಅದನ್ನು ನಿಮ್ಮ ಅಂಗೈಗಳ ನಡುವೆ ತುಂಬಾ ಮೃದುವಾಗಿ ಒತ್ತಡ ಹಾಕದೆ ಉಜ್ಜಿಕೊಳ್ಳಿ. ಹೀಗೆ ಮಾಡುವುದರಿಂದ ಸಡಿಲವಾದ ನಾರುಗಳು ಒಟ್ಟಿಗೆ ಬಂದು ನಯವಾದ ಹತ್ತಿ ರೋಲ್ ಅನ್ನು ರೂಪಿಸುತ್ತವೆ. ಈ ರೀತಿಯಾಗಿ ನೀವು ಹತ್ತಿಯನ್ನು ಸ್ವಚ್ಛಗೊಳಿಸಬಹುದು ಮತ್ತು ಸಂಗ್ರಹಿಸಬಹುದು. ಈಗ ನೀವು ಉದ್ದವಾದ ಹತ್ತಿ ಲಡಿ ಮಾಡಲು ಬಯಸಿದರೆ ಅದನ್ನು ಮಾಡಲು ಎರಡು ವಿಧಾನಗಳಿವೆ. ಎರಡು ಸಣ್ಣ ಹತ್ತಿ ರೋಲ್ಸ್ಗಳನ್ನು ತೆಗೆದುಕೊಂಡು ಅವುಗಳ ತುದಿಗಳನ್ನು ಜೋಡಿಸಿ ಮತ್ತು ಅವುಗಳನ್ನು ಒಟ್ಟಿಗೆ ಹಿಗ್ಗಿಸಿ. ನಂತರ ಅದನ್ನು ಒಂದು ಉದ್ದವಾದ ರೋಲ್ ಅನ್ನಾಗಿ ಮಾಡಲು ಸುತ್ತಿಕೊಳ್ಳಿ. ಅಥವಾ ಸ್ವಚ್ಛಗೊಳಿಸಿದ ದೊಡ್ಡ ಹತ್ತಿ ಉಂಡೆಯನ್ನು ತೆಗೆದುಕೊಂಡು ನಾವು ಮೊದಲು ಮಾಡಿದಂತೆ ಅದನ್ನು ಉದ್ದವಾಗಿ ಹಿಗ್ಗಿಸಿ. ಮತ್ತು ಅದನ್ನು ತುಂಬಾ ಮೃದುವಾಗಿ ಒತ್ತಡ ಹಾಕದೆ ಉಜ್ಜಿ ನಿಧಾನವಾಗಿ ಉದ್ದವಾದ ಸುರುಳಿಯಾಗಿ ಸುತ್ತಿಕೊಳ್ಳಿ.
ಸ್ವಲ್ಪ ಸಮಯ ಮತ್ತು ಕಾಳಜಿಯಿಂದ ನೀವು ಸುಂದರವಾದ, ಮೃದುವಾದ ಹತ್ತಿ ಲಡಿಗಳನ್ನು ಮನೆಯಲ್ಲಿಯೇ ತಯಾರಿಸಬಹುದು. ಇಲ್ಲಿ ನೋಡಿ, ಸುಂದರವಾದ ಉದ್ದನೆಯ ಹತ್ತಿಯ ಲಡಿ ಸಿದ್ಧವಾಗಿದೆ. ನೀವು ಇದರಿಂದ ಗೆಜ್ಜೆವಸ್ತ್ರಗಳು, ಬತ್ತಿಗಳನ್ನು ತಯಾರಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹೆಚ್ಚಿನ ಸಾಂಪ್ರದಾಯಿಕ ಕರಕುಶಲ ವಿಡಿಯೋಗಳಿಗಾಗಿ ಸಂಪರ್ಕದಲ್ಲಿರಿ. ಧನ್ಯವಾದ.